ಇದೇ ಪ್ರಶ್ನೆ ಬಹುಮಾನ್ಯವಾಗಿದೆ. ಹಸ್ತಮೈಥುನ vs sex, ಇದರಲ್ಲಿ ಮನುಷ್ಯ ಯಾವುದರಲ್ಲಿ ಜಾಸ್ತಿ ಸುಖ ಪಡೆದುಕೊಳ್ಳುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ ಕೊಡುವಾಗ ನಾವು ದೈಹಿಕ, ಮಾನಸಿಕ ಹಾಗೂ ಭಾವನಾತ್ಮಕ ಅಂಶಗಳನ್ನು ಪರಿಗಣಿಸಬೇಕು. 1. ಹಸ್ತಮೈಥುನ ಮ್ಯಾಸ್ಟರ್ಬೇಷನ್. ಹಸ್ತಮೈಥುನ ಎಂದರೆ ತಾನು ಸ್ವತಃ ತನ್ನ ಲೈಂಗಿಕ ತೃಪ್ತಿಗಾಗಿ ಕೈಚಳುವಳಿ ಮಾಡುವ ಕ್ರಿಯೆ. ಇದು ಸಹಜವಾದ ಹಾಗೂ ಆರೋಗ್ಯಕರ ಲೈಂಗಿಕ ಪ್ರವೃತ್ತಿಯಾಗಿದೆ. ಹಸ್ತಮೈಥುನದಿಂದ ದೊರಕುವ ಸುಖ ಸಂಪೂರ್ಣವಾಗಿ ದೈಹಿಕವಾಗಿ ಮಾತ್ರ ಸೀಮಿತವಾಗಿರುತ್ತದೆ. ಇದರಲ್ಲಿ ಯಾವ ತಳಮಳವಿಲ್ಲ, ಯಾವ ಒತ್ತಡವಿಲ್ಲ, ಬೇರೆ ಯಾರ ಮೇಲೂ ಅವಲಂಬನೆ ಇಲ್ಲ. ಆದರೆ ಇದರ ಸುಖ ಕ್ಷಣಿಕವಾಗಿರುತ್ತದೆ. ಕೊನೆಯಿಂದಲೇ ಸ್ವಲ್ಪ ಗಿಲ್ಟಿ ಫೀಲಿಂಗ್ ಅಥವಾ ಖಾಲಿತನದ ಭಾವನೆ ಬರಬಹುದು. 2. Sex sexual intercourse. Sex ಎಂದರೆ ಇಬ್ಬರು ವ್ಯಕ್ತಿಗಳ ನಡುವೆ ನಡೆದ ಲೈಂಗಿಕ ಸಂಪರ್ಕ. ಇದರಲ್ಲಿ ದೈಹಿಕ ಸಂಪರ್ಕವಷ್ಟೇ ಅಲ್ಲದೆ ಭಾವನೆ, ಸಂಪರ್ಕ, ಪ್ಯಾಷನ್ ಎಲ್ಲವೂ ಸೇರಿರುತ್ತದೆ. ಸೆಕ್ಸ್ನಲ್ಲಿ ದೊರಕುವ ಲೈಂಗಿಕ ಸುಖ ಹೆಚ್ಚು ಪೂರಣೆಯಾಗಿ ಅನಿಸುತ್ತೆ. ಇಷ್ಟಪಡುವ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಬಂಧ ಹೊಂದಿದಾಗ ದೈಹಿಕ, ಮಾನಸಿಕ, ಭಾವನಾತ್ಮಕ ತೃಪ್ತಿ ದೊರಕುತ್ತದೆ. ಇದು ನಿಸರ್ಗದಿಂದ ಕೊಟ್ಟ ಪ್ರಕ್ರಿಯೆ ಮತ್ತು ಸಂತೋಷದ ಮೂಲ. ಆದರೆ ಇಲ್ಲಿ ಸಹ ಕೆಲವೊಂದು ಅಂಶಗಳು ಪ್ರಭಾವ ಬೀರುತ್ತವೆ. ಜೋಡಿಯ ನಡುವೆ ಸಂಬಂಧ ಹೇಗಿದೆ, ಎಷ್ಟೊಂದು ಇಂಟಿಮೆಸಿ ಇದೆ, ಕಂಪಾಟಿಬಿಲಿಟಿ ಇದೆ ಎಂಬ ಅಂಶಗಳು. ಹೆಚ್ಚು ಸುಖ ಯಾವುದಲ್ಲ? ಸರಳವಾಗಿ ಹೇಳಬೇಕು ಅಂದ್ರೆ ಸೆಕ್ಸ್ನಲ್ಲಿ ಲಭ್ಯವಾಗುವ ಸಂಪೂರ್ಣತೆಯ ಭಾವನೆ, ಭಾವನೆಗಳ ಶೇರ್, ಸಮಾಧಾನ ಮತ್ತು ದೈಹಿಕ ತೃಪ್ತಿ, ಈ ಎಲ್ಲ ಅಂಶಗಳಿಂದಾಗಿ ಅದು ಹಸ್ತಮೈಥುನಗಿಂತ ಜಾಸ್ತಿ ಸುಖ ನೀಡಬಲ್ಲದು. ಆದರೆ ಅದು ಯಾವಾಗ ಸಾಧ್ಯ? ನೀವು ನಿಮ್ಮ ಪಾರ್ಟ್ನರ್ ಜೊತೆಗೆ ಕ್ಲೋಸ್ ಆಗಿದ್ದರೆ, ಪರಸ್ಪರ ಸಂಭಾಷಣೆ ಹಾಗೂ ಕಾಮತೃಪ್ತಿ ಇದ್ರೆ, ಭಾವನಾತ್ಮಕ ಸಂಬಂಧವಿದ್ದರೆ. ಅದೇ ಹಸ್ತಮೈಥುನ ಅದು ಯಾವುದೇ ಸಮಯದಲ್ಲಿ ಯಾವುದೇ ಒತ್ತಡವಿಲ್ಲದೆ ಸ್ವತಃ ನಿಮಗೆ ಬೇಕಾದ ರೀತಿ ಮಾಡಲು ಸಾಧ್ಯವಾಗುತ್ತದೆ. ಆದರೆ ಹೆಚ್ಚು ಮಾಡಿದ್ದರೆ ಲೈಂಗಿಕ ಶಕ್ತಿ ಕುಂದಬಹುದು, ಗಿಲ್ಟಿ ಫೀಲಿಂಗ್ ಬರುತ್ತದೆ. ಮನಃಶಾಸ್ತ್ರದ ದೃಷ್ಟಿಕೋನ. ಮನುಷ್ಯನಿಗೆ ಇಂಟಿಮೆಸಿ ಮತ್ತು ಕನೆಕ್ಷನ್ ಬೇಕು. ಶರೀರದ ಸುಖಕ್ಕಿಂತಲೂ ಮನಸ್ಸಿನ ತೃಪ್ತಿಯು ಹೆಚ್ಚು ಪ್ರಭಾವ ಬೀರುತ್ತದೆ. ಹೀಗಾಗಿ ಸೆಕ್ಸ್ ಮೂಲಕ ತಳಮಳವಿಲ್ಲದ, ಗೌರವದ, ಭದ್ರತೆಯ ಸಂಬಂಧದಲ್ಲಿ ದೊರಕುವ ಸುಖ ಹೆಚ್ಚು ಪೂರಣೆಯಾಗಿದೆ. ಹಸ್ತಮೈಥುನ ಮತ್ತು ಸೆಕ್ಸ್ ಎರಡೂ ಸಹಜ ಹಾಗೂ ಮಾನವನ ಜೀವನದ ಭಾಗ. ಆದರೆ ಸುಖದ ಮಟ್ಟದಲ್ಲಿ ನೋಡಿದರೆ ಭಾವನಾತ್ಮಕ ಸಂಪರ್ಕದೊಂದಿಗೆ ನಡೆದ ಸೆಕ್ಸ್ ಹೆಚ್ಚು ಪೂರಣೆಯಾದ ಅನುಭವವನ್ನು ಕೊಡಬಲ್ಲದು. ವಿಡಿಯೋ ಕೊನೆಯ ಪಾಯಿಂಟ್. ನೀವು ಯಾವುದು ಆಯ್ಕೆ ಮಾಡಬೇಕು ಎಂಬುದು ನಿಮ್ಮ ದೈಹಿಕ ಹಾಗೂ ಮಾನಸಿಕ ಸ್ಥಿತಿಯ ಮೇಲೆ ಅವಲಂಬಿತವಾಗಿದೆ. ಆದರೆ ನೀವು ಭದ್ರತೆ, ಗೌರವ, ಪ್ರೀತಿಯ ಸಂಬಂಧದಲ್ಲಿ ಲೈಂಗಿಕ ಜೀವನ ಸಾಗಿಸಿದರೆ ಅದು ದೀರ್ಘಕಾಲಕ್ಕೆ ಸುಖದ ಮೂಲವಾಗುತ್ತದೆ.